ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿತ್ಯ ಸತ್ಯ. ಒಂದು ಕ್ಷಣದ ನಿಮ್ಮ ಸಿಟ್ಟು ಒಂದು ಗಂಟೆಯ ನಿಮ್ಮ ಜಪ ತಪದ ಪುಣ್ಯವನ್ನು ಸುಟ್ಟು ಹಾಕಿತು. ಒಂದು ಗಂಟೆಯ ಸಿಟ್ಟು ಒಂದು ದಿನದ ಪುಣ್ಯವನ್ನೇ ನಿಷ್ಫಲವಾಗಿಸಿತು. ಇನ್ನು ಒಂದು ದಿನದ ಸಿಟ್ಟು ಒಂದು ಜನ್ಮದ ಸತ್ಕರ್ಮವನ್ನು ಸುಟ್ಟು ಬೂದಿ ಮಾಡೀತು. ಅದರಿಂದ ಸಿಟ್ಟನ್ನು ಮೊದಲು ಆ ದೇವರಿಗ ಅರ್ಪಿಸಿ. ಸಿಟ್ಟಿಲ್ಲದ ದಿನಗಳನ್ನು ಕ್ಯಾಲೆಂಡರ್ನಲ್ಲಿ ಗುರುತು ಹಾಕಿಕೊಳ್ಳಿ. ಸಿಟ್ಟಿಲ್ಲದ ದಿನಗಳು ಹೆಚ್ಚಿದಂತೆಲ್ಲ ನಿಮ್ಮ ಬಾಳಿನಲ್ಲಿ ವಿಶೇಷ ಕೃಪೆಯ ಶುಭೋದಯ ಆಗುವುದು ಖಂಡಿತ. ಶುಭೋದಯ. ಧನ್ಯವಾದಗಳು.